ಇಂಗ್ಲಿಶಿನ meditation ಪದಕ್ಕೆ ನಿಜಕ್ಕೂ ಯಾವುದೇ ಅರ್ಥ ಇಲ್ಲ. ಅದಕ್ಕೆ ಎಲ್ಲರೂ ಅದನ್ನು ಬಳಸ್ತಾರೆ. ನೀವು ಕಣ್ಣುಗಳನ್ನು ಮುಚ್ಚಿ ಕೂತ್ರೆ ಇಂಗ್ಲಿಷ್ನಲ್ಲಿ meditation ಅಂತಾರೆ. ಕಣ್ಮುಚ್ಚಿ ಹಲವು ಸಂಗತಿಗಳನ್ನು ಮಾಡಬಹುದು.
You can do japa, tapa, dharana, dhyana, samadhi, shunya.
ಇನ್ನೂ ಏನೇನೋ ಮಾಡಬಹುದು. ಅಥವಾ ನೀವು ನೇರವಾಗಿ ಕೂತು ನಿದ್ದೆ ಮಾಡ್ತಾ ಇರಬಹುದು. ಕಣ್ಮುಚ್ಚಿ ಏನೇನು ಮಾಡ್ತಿರೋ ಯಾರಿಗ್ ಗೊತ್ತು? ಹಲವು ಸಂಗತಿಗಳನ್ನು ಮಾಡಬಹುದು. ಈಗ ನೀವು ಮೆಡಿಟೇಷನ್ನ ಧ್ಯಾನ ಅನ್ನೋ ಥರದಲ್ಲಿ ಹೇಳಿದರೆ, ಧ್ಯಾನ ಅನ್ನೋದನ್ನ ಹೇಗೆ ಹೇಗೋ ಬಳಸ್ತಿದ್ದಾರೆ, ಇಂದು ನಿರ್ದಿಷ್ಟವಾಗಿ ಬಳಸ್ತಾ ಇಲ್ಲ. ಆದರೆ ಅದಕ್ಕೆ ನಿರ್ದಿಷ್ಟ ಅರ್ಥ ಇದೆ. ನೀವಿಲ್ಲಿ ಕೂತ್ರೆ ನಿಮ್ಮ ದೇಹ ಇಲ್ಲಿದೆ, ಮನಸ್ಸು ಅಲ್ಲಿದೆ, ನೀವು ಅನ್ನೋದು ಇನ್ನೆಲ್ಲೋ ಇದೆ. ಅಂದರೆ ನಿಮ್ಮ ಅನುಭವದಲ್ಲಿ ಈ ಮೂರು ಪ್ರತ್ಯೇಕವಾಗಿವೆ. ಈ ಮೂರು ಪ್ರತ್ಯೇಕವಾದಾಗ ಇದನ್ನ ಕೇಳೋ ಪ್ರಮೇಯನೇ ಬರೋಲ್ಲ. ದೇಹದ ಪ್ರಕ್ರಿಯೆ, ಮನಸ್ಸಿನ ಪ್ರಕ್ರಿಯೆಗಳು ಇದಕ್ಕೆ ಹೇಗೆ ಸಂಬಂಧಿಸಿದ್ದು? ಪರಸ್ಪರ ಸಂಬಂಧ ಇದೆಯಾ? ಹಾಗೇನೂ ಇಲ್ಲ. ಈಗ ಧ್ಯಾನ ಮಾಡಿದರೆ ಲೈಂಗಿಕ ಸಂಪರ್ಕ ಹೊಂದಬಾರ್ದು, ಅದನ್ನು ಮಾಡಿದರೆ ಧ್ಯಾನ ಮಾಡಬಾರ್ದು, ಆ ರೀತಿ ಇಲ್ಲ. ಧ್ಯಾನ ಒಂದು ಕಾರ್ಯ ಅಲ್ಲ, ಅದೊಂದು ಗುಣ. ನೀವು ನಿಮ್ಮ ದೇಹ, ಮನಸ್ಸು, ಜೀವಶಕ್ತಿ ಮತ್ತು ಭಾವನೆಗಳನ್ನು ಒಂದು ಮಟ್ಟದ ಪರಿಪಕ್ವತೆಗೆ ತಂದರೆ ಧ್ಯಾನಸ್ಥರಾಗ್ತೀರಿ. ಅದು ಹೂವಿನ ಸುವಾಸನೆಯ ಹಾಗೆ. ಹೂವು ಅರಳಿದ್ರೆ ಸುವಾಸನೆ ಇರುತ್ತೆ, ಅರಳದಿದ್ರೆ ಏನನ್ನೋ ಸಿಂಪಡಿಸ್ಕೊಂಡು ಹೋಗಬಹುದು. ಆದರೆ ಅದು ಹಾಗಿರಲ್ಲ. ನಿಮ್ಮೊಳಗಿನಿಂದ ಏನು ಹೊರಸೂಸುತ್ತೆ ಮತ್ತು ಹೊರಗಿನಿಂದ ಏನು ಹಾಕೊಳ್ತೀರಿ ಅನ್ನೋದರ ನಡುವೆ ದೊಡ್ಡ ವ್ಯತ್ಯಾಸ ಇದೆ. ಅದು ಸಾವು ಬದುಕಿನ ಹಾಗೆ. ಸಾವು ಬದುಕಿನ ನಡುವಿನ ವ್ಯತ್ಯಾಸ ಹಾಗೆ. ಏನನ್ನೋ ಸಿಂಪಡಿಸಿದ್ರೆ ಹೆಣವನ್ನು ಘಮಘಮಿಸೋ ಹಾಗೆ ಮಾಡಬಹುದು, ಆದರೆ ಅದು ಬೇರೆ. ಒಂದು ರೀತಿಯ ಸುವಾಸನೆಯನ್ನು ಹೊರಸೂಸೋದು ಪೂರ್ತಿ ಭಿನ್ನ. ಧ್ಯಾನ ಒಂದು ಗುಣ, ಧ್ಯಾನ ಸ್ಥಿತಿ ಒಂದು ಗುಣ, ಅದು ಕಾರ್ಯ ಅಲ್ಲ. ಇದನ್ನು ಮಾಡಿದರೆ ಧ್ಯಾನಾನ ಅಲ್ಲ, ಅದನ್ನು ಮಾಡಿದರೆ ಧ್ಯಾನಾನ ಅಲ್ಲ, ಇದನ್ನು ಮಾಡಿದರೆ ಧ್ಯಾನಾನ ಹೌದು. ಬಹುಶಃ ನಿಮಗೆ ಈ ಕತೆ ಹೇಳಿದ್ರೆ ಸರಿಯಾಗಿ ಅರ್ಥ ಆಗುತ್ತೆ. ಒಮ್ಮೆ ಹೀಗಾಯ್ತು. ಇಬ್ರಾಹಿಂ ಅನ್ನೋ ಒಬ್ಬ ಸೂಫಿ ಸಂತರು ಇದ್ರು. ಅವರು ಒಂದಿಷ್ಟು ಜನರನ್ನ ಸೇರಿಸ್ಕೊಂಡು ಅವರಿಗೆ ತರಬೇತಿ ನೀಡ್ತಾ ಇದ್ರು. ಒಂದಿನ ಸಂಜೆ ಅವರ ಇಬ್ಬರು ಶಿಷ್ಯರು ಭೇಟಿಯಾದರು. ತುಂಬಾ ನಿರಾಶೆಯಲ್ಲಿದ್ದರು. ಒಬ್ಬ ಹೇಳ್ದ, ನಾನು ಸ್ಮೋಕ್ ಮಾಡಬೇಕು, ಆದರೆ ಗುರುಗಳು ಏನಂತಾರೋ ಗೊತ್ತಿಲ್ಲ. ಇನ್ನೊಬ್ಬ ಹೇಳ್ದ, ನನಗೂ ಅಷ್ಟೆ, ನಾವ್ಯಾಕೆ ಅವ್ರ ಹತ್ರ ಕೇಳಬಾರ್ದು ಅಂದ. ಇಬ್ಬರೂ ಪ್ರತ್ಯೇಕವಾಗಿ ಕೇಳೋದು ಅಂದ್ಕೊಂಡ್ರು. ಮರುದಿನ ಸಂಜೆ ಉದ್ಯಾನದಲ್ಲಿ ಒಬ್ಬ ನಿರಾಶೆಯಲ್ಲಿ ಕೂತಿದ್ದ, ಇನ್ನೊಬ್ಬ ಸ್ಮೋಕ್ ಮಾಡ್ತಾ ಬಂದ. ಇದೇನಿದು, ಗುರುಗಳು ನಂಗೆ ಬೇಡ ಅಂದ್ರೂ ನೀನ್ ಸ್ಮೋಕ್ ಮಾಡ್ತಿದ್ಯಾ ಅಂದ. ಅವನು ನೀನೇನು ಕೇಳ್ದೆ ಅಂದ. ಧ್ಯಾನ ಮಾಡ್ತಾ ಸ್ಮೋಕ್ ಮಾಡ್ಬೋದಾ ಅಂತ ಕೇಳ್ದೆ. ಇಲ್ಲ ಅಂದ್ರು. ಅದು ನಿನ್ ಸಮಸ್ಯೆ, ಸ್ಮೋಕ್ ಮಾಡ್ತಾ ಮೆಡಿಟೇಟ್ ಮಾಡಬಹುದಾ ಅಂತ ಕೇಳ್ದೆ. ಸರಿ ಅಂದ್ರು.